ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ಇವಾಗ Facebook ಕಲ್ಲಿ ಯಾರ್ಯಾರೆಲ್ಲ ದುಡ್ಡನ್ನು ಮಾಡ್ತಾ ಇದ್ರಿ, Facebook monetization ನೀವು Facebook ಕಲ್ಲೂ ಕೂಡ ದುಡ್ಡನ್ನು ಮಾಡ್ಬೋದು. ಸೊ ನಿಮ್ಮೊಂದು ದುಡ್ಡೇನಿದೆ, ನೀವು ಯಾವ ಬ್ಯಾಂಕನ್ನು ನೀವು ಲಿಂಕ್ ಮಾಡ್ಕೊಂಡಿರ್ತೀರ ನಿಮ್ಮ ಒಂದು Facebook ಪೇಜ್ಗೆ, ಆ ಒಂದು bank ಅಕೌಂಟ್ಗೆ ದುಡ್ಡು ಬರುತ್ತೆ, ಆಯಿತಾ? ಸೊ ಇವಾಗ ನೀವೇನಾದರೂ Facebook ಪೇಜ್ಗೆ ನೀವು ಲಿಂಕ್ ಮಾಡಿರುವಂಥ bank ಅಕೌಂಟ್ ಏನಾದರೂ ನೀವು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿತ್ತು ಅಂತಂದರೆ ಈ ಒಂದು ವಿಡಿಯೋ ನೋಡಿ. ಸೊ ನಾನು ನಿಮ್ಮ ಒಂದು Facebook ಪೇಜ್ಗೆ ಲಿಂಕ್ ಮಾಡಿರುವಂಥ bank ಅಕೌಂಟ್ನ ಹೆಂಗೆ ಚೇಂಜ್ ಮಾಡೋದು ಅಂತ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಯಾಕೆಂತಂದರೆ ಇವಾಗ ನಾನು ನನ್ನ ಒಂದು Facebook ಪೇಜ್ ಅಕೌಂಟ್ಗೆ bank ಅಕೌಂಟ್ ಲಿಂಕ್ ಮಾಡಿ ಪೇಮೆಂಟ್ಸ್ ತಗೋತಾ ಇದ್ದೆ. ಬಟ್ ಇವಾಗ ನಾನು ಬ್ಯಾಂಕ್ನ ಚೇಂಜ್ ಮಾಡ್ತಾ ಇದ್ದೀನಿ. ಸೊ ಆ ಪ್ರೋಸೆಸ್ ನಿಮಗೂ ತೋರಿಸ್ತೀನಿ. ನೀವೇನಾದ್ರು ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ರೆ ಈ ಒಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋನ ನೋಡ್ತಾರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರ ಅಂತಾರೆ ಸಬ್ಸ್ಕ್ರೈಬ್ ಮಾಡ್ಕೊಡಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಹಂಗೆ ಒಂದು ಲೈಕ್ ಮಾಡಿ, ಆಯಿತಾ? ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನೀವು ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ, ನಾನು Facebook ಪೇಜಿಂದ ಯಾವ ಥರ ಒಂದು bank ಅಕೌಂಟ್ನ ಚೇಂಜ್ ಮಾಡೋದು ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ನಿಮ್ಮ ಒಂದು Facebook ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ನಿಮ್ಮ ಒಂದು Facebook ಪೇಜ್ ಏನಿದೆ ಅದನ್ನು ನೀವು ಓಪನ್ ಮಾಡ್ಕೋಬೇಕು. ನಾನು ಇವಾಗ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇದು ನಂದೇ ಪೇಜು, Facebook ಕಲ್ಲಿ lucky likesh yash ಅಂತ ಇದೆ. ಸೊ ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ, ಸಿ ಡ್ಯಾಶ್ ಬೋರ್ಡ್ ಅಂತ. ಸೊ ನೀವಲ್ಲಿ ನೋಡ್ಬೋದು, ನನ್ನ ಒಂದು ಫಾಲೋವರ್ಸ್ ನಂಬರ್ಸ್ ಕೆಳಗಡೆ ಸಿ ಡ್ಯಾಶ್ ಬೋರ್ಡ್ ಅಂತ ಇದೆ. ಸೊ ಜಸ್ಟ್ ನೀವು ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂತು ಅಂತಂದರೆ ಸೊ ಇಲ್ಲಿ ನಿಮಗೊಂದು ಆಪ್ಷನ್ ಇರುತ್ತೆ ಟೂಲ್ಸ್ ಅಂತ. ಟೂಲ್ಸಲ್ಲಿ ನಿಮಗೆ payout ಅಂತ ಒಂದು ಆಪ್ಷನ್ ಸಿಗುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಆಲ್ರೆಡಿ payout ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ ಆ ಒಂದು payout ಅನ್ನುವಂಥ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಇಲ್ಲಿ ನಿಮ್ಮ ಒಂದು ಅರ್ನಿಂಗ್ಸ್ ಎಷ್ಟಿದೆ, ಬ್ಯಾಲೆನ್ಸ್ ಎಷ್ಟಿದೆ ಅನ್ನೋದೆಲ್ಲವೂ ಕೂಡ ನಿಮ್ಗೆ ಇಲ್ಲಿ ತೋರಿಸ್ತಾರೆ. ಸೊ ಇದು ನಮಗೇನು ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ಸೊ ನಾವು bank ಅಕೌಂಟ್ನ ನಾವು ಚೇಂಜ್ ಮಾಡಬೇಕು ಅಂತ ಇದ್ದೀವಿ, ಅದಕ್ಕೋಸ್ಕರ ಸೊ ಇಲ್ಲಿ ಮೇಲ್ಗಡೆ payout ಪಕ್ಕ ಅಲ್ಲಿ ಒಂದು ಕ್ವಶನ್ ಮಾರ್ಕ್ ಇದೆ, ಅದ್ರ ಪಕ್ಕ ಒಂದು ಸೆಟ್ಟಿಂಗ್ಸ್ ಆಪ್ಷನ್ ಇದೆ ನೋಡಿ. ಆ ಒಂದು ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ ಗೈಸ್. ಸೊ ಈ ಒಂದು ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಇಲ್ಲಿ ನಿಮಗೆ payout ಮೆಥಡ್ ಅಂತ ಅಂದ್ಬಿಟ್ಟು, ಸೊ ಅಲ್ಲಿ ನೀವು ಯಾವ bank ಅಕೌಂಟ್ನ ಇವಾಗ ಅಟ್ ಪ್ರೆಸೆಂಟ್ ನೀವು ಲಿಂಕ್ ಮಾಡಿದ್ದೀರಾ ಆ ಒಂದು bank ಅಕೌಂಟ್ನ ನಿಮ್ಗೆ ಅಲ್ಲಿ ತೋರಿಸ್ತಾ ಇರ್ತಾರೆ. ಸೊ ಜಸ್ಟ್ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೇಲ್ಗಡೆ ನಿಮ್ಮ ಒಂದು bank ಅಕೌಂಟ್ ತೋರಿಸ್ತಾ ಇರುತ್ತೆ, ಈಗ ಯಾವುದು ಲಿಂಕ್ ಮಾಡ್ಕೊಂಡಿದ್ದೀರಾ ಅದನ್ನು. ಅದ್ರ ಪಕ್ಕ ಒಂದು ಅಪ್ಡೇಟ್ ಅಂತ ಒಂದು ಆಪ್ಷನ್ ತೋರಿಸ್ತಾ ಇರುತ್ತೆ. ಸೊ ನೀವು ಇಲ್ಲಿ ಜಸ್ಟ್ ಅಪ್ಡೇಟ್ ಅನ್ನುವಂಥ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು. ಅಪ್ಡೇಟ್ ಅನ್ನುವಂಥ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಮೂರು ಆಪ್ಷನ್ ಬರುತ್ತೆ. ಒಂದು bank ಟ್ರಾನ್ಸ್ಫರು, ಇನ್ನೊಂದು ವೈರ್ ಟ್ರಾನ್ಸ್ಫರು, ಇನ್ನೊಂದು link your PayPal account. So ನೋಡಿ, ಮೊದಲನೇದು bank ಟ್ರಾನ್ಸ್ಫರ್ ಏನಾದ್ರು ನೀವು ಸೆಲೆಕ್ಟ್ ಮಾಡ್ತು ಅಂತಂದರೆ ನೀವು ನಿಮ್ಮ ಒಂದು Facebook ಪೇಜಿಂದ ಇಪ್ಪತ್ತೈದು ಡಾಲರ್ ಅರ್ನ್ ಮಾಡಿದ್ರೆ ಸಾಕು, ನಿಮಗೆ ಅಮೌಂಟು ಎರಡರಿಂದ ಮೂರು ದಿನದೊಳಗಡೆ ನಿಮ್ಮ ಒಂದು bank ಅಕೌಂಟ್ಗೆ Facebook ಅವರು ಟ್ರಾನ್ಸ್ಫರ್ ಮಾಡ್ತಾರೆ, ಆಯಿತಾ? ನೀವೇನಾದರೂ ವೈರ್ ಟ್ರಾನ್ಸ್ಫರ್ ಅಂತಿದೆ ನೋಡಿ, ಈ ಒಂದು ಆಪ್ಷನ್ ಏನಾದರೂ ನೀವು ಸೆಲೆಕ್ಟ್ ಮಾಡ್ಕೊಳ್ತು ಅಂತಂದರೆ ಸೊ ನೀವು ನಿಮ್ಮ ಒಂದು Facebook ಪೇಜಿಂದ ಯಾವಾಗ ಹಂಡ್ರೆಡ್ ಡಾಲರ್ನ ಕಂಪ್ಲೀಟ್ ಮಾಡ್ತೀರಾ ಅದಾದಮೇಲೆ ಸೊ ನಿಮಗೆ payment ಬರೋದು. ಅದು ಏಳರಿಂದ ಹತ್ತು ದಿನ ತಗೊಳುತ್ತೆ ಕ್ರೆಡಿಟ್ ಮಾಡೋದಕ್ಕೆ. ಸೊ ನೀವು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡಿದ್ಮೇಲೆ ನೀವು payment ತಗೋಬೇಕು ಅಂತಂದರೆ ವೈರ್ ಟ್ರಾನ್ಸ್ಫರ್ನ ನೀವು ಸೆಲೆಕ್ಟ್ ಮಾಡ್ಬೋದು. ಸೊ ನಿಮಗೆ ಔಟ್ ಆಫ್ ಕಂಟ್ರಿಯಿಂದೆಲ್ಲ payment ಆಗುತ್ತೆ ಅಂತಂದರೆ ಬೆಟರ್ ನೀವು ವೈರ್ ಟ್ರಾನ್ಸ್ಫರ್ನ ನೀವು ಸೆಲೆಕ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು, ಆಯಿತಾ? ಸೊ ಇಲ್ಲ ನೀವು ಇದು ಬೇರೆದನ್ನ ಸೆಲೆಕ್ಟ್ ಮಾಡ್ತೀರಾ ಅಂತಂದರೆ ಇಲ್ಲಿ ಲಿಂಕ್ your PayPal account ಅಂತಿದೆ ನೋಡಿ. ಸೊ ಇದನ್ನು ಸೆಲೆಕ್ಟ್ ಮಾಡ್ತು ಅಂತಂದರೆ ನೀವು ಒಂದು ಪೇಪಾಲ್ ಅಕೌಂಟ್ ನೀವು ಕ್ರಿಯೇಟ್ ಮಾಡ್ಕೊಂಡಿರಬೇಕು. ಸೊ ಆ ಪೇಪಾಲ್ ಅಕೌಂಟ್ಗೆ ನಿಮಗೆ ಅಮೌಂಟು ಟ್ರಾನ್ಸ್ಫರ್ ಮಾಡ್ತಾರೆ Facebook ಅವರು. ಓಕೆ, ಸೊ ಈಗ ನಾನು ಬ್ಯಾಂಕನ್ನು ನಾನು ಚೇಂಜ್ ಮಾಡ್ತಾ ಇದ್ದೀನಿ. ಸೊ ಯಾವ ಥರ ಚೇಂಜ್ ಮಾಡ್ತಾ ಇದ್ದೀನಿ ಅಂತಂದರೆ ವೈರ್ ಟ್ರಾನ್ಸ್ಫರಿಂದ. ಅಂದರೆ ನಾನು ವೈರ್ ಟ್ರಾನ್ಸ್ಫರ್ ಮುಖಾಂತರ ನಾನು payment ನ ತಗೊಳ್ಳೋದಕ್ಕೆ ನನಗಿಷ್ಟ. ಅದಕ್ಕೋಸ್ಕರ ನಾನು ಹಂಡ್ರೆಡ್ ಡಾಲರ್ ಆದಮೇಲೆ ನನ್ನ payment ಬಂದರೂ ಪ್ರಾಬ್ಲಮ್ ಇಲ್ಲ. ಸೊ ಅದಕ್ಕೋಸ್ಕರ ಹಂಡ್ರೆಡ್ ಡಾಲರು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಅಂದರೆ ವೈರ್ ಟ್ರಾನ್ಸ್ಫರ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸೆಲೆಕ್ಟ್ ಮಾಡ್ಕೊಂಡಾಗ ನಿಮಗೆ ಇಲ್ಲಿ ಓಪನ್ ಆಗುತ್ತೆ ಟ್ಯಾಬು. ಸೊ ಇಲ್ಲಿ ಫಸ್ಟು ನಿಮಗಲ್ಲಿ ಕಂಟ್ರಿ ಕೇಳುತ್ತೆ, ನಿಮ್ಮ ಒಂದು ಕಂಟ್ರಿ ಯಾವುದು ಅಂತ. ಸೊ ನಿಮ್ಮ ಒಂದು ಕಂಟ್ರಿ ಯಾವುದಾಗಿರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂದು ಇಂಡಿಯಾ, ಸೊ ಇಂಡಿಯಾ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಅಕೌಂಟ್ ಹೋಲ್ಡರ್ ನೇಮ್ ಅಂತ ಕೇಳುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು ಎರಡನೇ ಬಾಕ್ಸಲ್ಲಿ. ಸೊ ಇಲ್ಲಿ ನಿಮ್ಮ ಒಂದು ಹೆಸರು ಆಯಿತಾ. ಸೊ ನಿಮ್ಮ ಒಂದು ನೇಮ್ ಏನಿದೆ ಅದನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ಸೊ ನಿಮ್ಮ ಒಂದು bank ಅಕೌಂಟಲ್ಲಿ ಯಾವ ಹೆಸರಲ್ಲಿ ನೀವು bank ಅಕೌಂಟ್ ಓಪನ್ ಮಾಡಿದ್ದೀರಾ ಅದೇ ಒಂದು ಹೆಸರನ್ನು ನೀವು ನೀಟಾಗಿ ಪಾಸ್ಬುಕ್ಕಲ್ಲಿ ಹೇಗಿದೆ ಅದೇ ಥರ ಹಾಕಿ. ಅದಾದಮೇಲೆ ಇಲ್ಲಿ ಸ್ವಿಫ್ಟ್ ಕೋಡ್ ಅಂತ ಬರುತ್ತೆ. ಸೊ ಈ ಒಂದು ಸ್ವಿಫ್ಟ್ ಕೋಡ್ ಏನಪ್ಪ ಅಂತಂದರೆ ಇದು ನಿಮಗೆ ಪಾಸ್ಬುಕ್ಕಲ್ಲಿ ಸಿಗೋದಿಲ್ಲ, ಇದನ್ನು ನೀವು ಬ್ಯಾಂಕಲ್ಲೇ ಹೋಗಿ ನೀವು ಕೇಳಬೇಕು. ಸ್ವಿಫ್ಟ್ ಕೋಡ್ ಕೊಡಿ ಅಂತ ನೀವು ಕೇಳ್ತು ಅಂತಂದರೆ ಅವರು ನಿಮಗೆ ಕೊಡ್ತಾರೆ ಸ್ವಿಫ್ಟ್ ಕೋಡ್ನ, ಆಯಿತಾ. ಸೊ ನೀವು ಇದು ಬ್ಯಾಂಕಲ್ಲೇ ನೀವು ತಗೋಬೇಕು. ತುಂಬ ಜನ ಇಲ್ಲಿ I F S C code ಹಾಕೋದು, ಇನ್ನೊಂದು ಹಾಕೋದು, ಈ ಥರ ಎಲ್ಲ ಹಾಕ್ತಾ ಇರ್ತೀರಾ, ಅದು ಯಾವುದೂ ಕೂಡ ಆಗೋದಿಲ್ಲ. ಸ್ವಿಫ್ಟ್ ಕೋಡ್ ಅಂತ bank ಅವ್ರ ಹತ್ರ ಅವರ ಒಂದು ಬ್ರಾಂಚಲ್ಲೇ ಇರುತ್ತೆ ಒಂದು, ಆಯಿತಾ. ಅದನ್ನು ನೀವು ಕೇಳಬೇಕು. ಕೆಲವೊಂದೊಂದು ಸಲ ಅವರು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಯಾಕೆ ಕೊಡ್ಬೇಕು ನಿಮಗೆ, ಸೊ ಏನು ಮಾಡ್ತಾ ಇದ್ದೀರಾ ಅಂಥದ್ದು ಅಂತ ಕೇಳ್ತಾರೆ. ಆವಾಗ ನೀವು ನಿಮ್ಮ ಒಂದು ಫೇಸ್ಬುಕ್ ಪೇಜ್ ಏನಿದೆ ಅದನ್ನು ತೋರಿಸಿ, ನೀವು ಈ ಥರ ನನಗೆ ಇಲ್ಲಿ ಸ್ವಿಫ್ಟ್ ಕೋಡ್ ಕೇಳ್ತಾ ಇದ್ದಾರೆ, ನನಗೆ ಔಟ್ ಆಫ್ ಕಂಟ್ರಿಯಿಂದ payment ಆಗುತ್ತೆ ಅಂತ ಹೇಳ್ತು ಅಂತಂದರೆ ಸ್ವಿಫ್ಟ್ ಕೋಡ್ ಅವ್ರು ನಿಮಗೆ ಕೊಡ್ತಾರೆ. ಸೊ ಅದನ್ನು ತಗೊಬಂದು ನೀವು ಇಲ್ಲಿ ಹಾಕ್ಬೇಕಾಗುತ್ತೆ ಮೂರನೇ ಬಾಕ್ಸಲ್ಲಿ. ಅದಾದಮೇಲೆ ಇಲ್ಲಿ bank ಅಕೌಂಟ್ ನಂಬರ್ ಅಂತಿದೆ ನೋಡಿ. ಇಲ್ಲಿ ನಿಮ್ಮ ಒಂದು bank ಅಕೌಂಟ್ ನಂಬರ್ ಏನಿದೆ, ಸೊ ನಿಮ್ಮ ಒಂದು ಅಕೌಂಟ್ ನಂಬರು, ಈಗ ಯಾವ್ದು ಅಕೌಂಟ್ ಆ್ಯಡ್ ಮಾಡ್ತಾ ಇದ್ದೀರಾ ಅದು ಅದರ ನಂಬರನ್ನು ನೀವು ಇಲ್ಲಿ ಎಂಟರ್ ಮಾಡಿ. ಸೊ ಇಲ್ಲಿ link pay payout method ಅಂತಿದೆ ನೋಡಿ, ಇಲ್ಲಿ ಆಪ್ಷನ್ ಬರುತ್ತೆ ಬ್ಲೂ ಅಲ್ಲಿ. ಇದೆಲ್ಲ ಫಿಲ್ ಮಾಡಿದ್ಮೇಲೆ ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕು. ಈಗ ನಾನು ಇದನ್ನೆಲ್ಲ ಫಿಲ್ ಮಾಡ್ಕೊಳ್ತೀನಿ, ಅದಾದ್ಮೇಲೆ ಸಿಗ್ತೀನಿ ನಾನು ನಿಮಗೆ. ಓಕೆ ಗೈಸ್, ಇವಾಗ ನಾನು ಎಲ್ಲವೂ ಕೂಡ ಫಿಲ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಲಿಂಕ್ payout ಮೆಥಡ್ ಮೇಲೆ ನಾನು ಕ್ಲಿಕ್ನ ಮಾಡ್ತಾ ಇದ್ದೀನಿ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ಲೋಡ್ ಆಗುತ್ತೆ, ವೆಯ್ಟ್ ಮಾಡಿ. ಸೊ ಅದಾದಮೇಲೆ your payment method info has been successfully updated ಅಂತ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ನನ್ನ ಒಂದು ಅಕೌಂಟ್ ಇವಾಗ ಲಿಂಕ್ ಆಗಿದೆ, ಹೊಸ ಒಂದು ಅಕೌಂಟ್ ಇವಾಗ ಲಿಂಕ್ ಆಗಿರೋದು ನನಗಿಲ್ಲಿ ತೋರಿಸ್ತದೆ. ಸೊ ಈ ಥರ ನಿಮ್ಮ ಒಂದು ಫೇಸ್ಬುಕ್ ಪೇಜಲ್ಲಿ bank ಅಕೌಂಟ್ನ ನೀವು ಚೇಂಜ್ ಮಾಡ್ಕೋಬೋದು bank ಪೇಜಲ್ಲಿ. ಸೊ ನಿಮ್ಮ ಸಾರಿ ನಿಮ್ಮ ಒಂದು ಫೇಸ್ಬುಕ್ ಪೇಜಲ್ಲಿ ಬ್ಯಾಂಕನ್ನು ಅಪ್ಡೇಟ್ ಮಾಡ್ಕೋಬೋದು. So thank you so much guys, video ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.